ಕೈಗಾರಿಕಾ ಪರಿವರ್ತನೆ ಸೈಟ್‌ಗಳು ಮಾರಾಟಕ್ಕೆ ಇರುವುದು ಹೊಸ ಎಪಿಎಂಸಿ ಮಾರುಕಟ್ಟೆ ಹತ್ತಿರದಲ್ಲಿ. ಲೇಔಟ್ ಹೆಸರು ಶ್ರೀ ವಿನಾಯಕ ಇಂಡಸ್ಟ್ರಿಯಲ್ ಕನ್ವರ್ಶನ್ ಲೇಔಟ್. ಕೈಗಾರಿಕಾ ಪರಿವರ್ತನೆ ಇ ಖಾತಾ ಪ್ಲಾಟ್‌ಗಳು ನೆಲಮಂಗಲ ಪಟ್ಟಣದಿಂದ ಕೇವಲ ನಾಲ್ಕು ಕಿಲೋಮೀಟರ್. ಮಾಕಳಿ, ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ಏಳು ಕಿಲೋಮೀಟರ್. ಸೈಟ್ ಆಯಾಮಗಳು ಐವತ್ತು ಇಂಟು ಅರವತ್ತು, ಐವತ್ತು ಇಂಟು ಎಂಬತ್ತು, ಅರವತ್ತು ಇಂಟು ಅರವತ್ತು, ಅರವತ್ತು ಇಂಟು ಎಂಬತ್ತು, ಐವತ್ತು ಇಂಟು ನೂರು ಮತ್ತು ಆರ್ ಸೈಟ್ಗಳು. ಲೇಔಟ್ ಸೌಕರ್ಯಗಳು: ಮುಖ್ಯ ರಸ್ತೆ ಐವತ್ತು ಅಡಿ ಮತ್ತು ಉಪ ರಸ್ತೆ ಮೂವತ್ತೈದು ಅಡಿ. ವಿದ್ಯುತ್ ಸಂಪರ್ಕ, ನೀರಿನ ಸಂಪರ್ಕ, ಒಳಚರಂಡಿ. ಹತ್ತಿರ ಇರುವ ಹೈಲೈಟ್‌ಗಳು: ಹುಸ್ಕೂರು ಗ್ರಾಮ ಪಂಚಾಯತ್ ಆಫೀಸ್, ಹೊಸ ಎಪಿಎಂಸಿ ಮಾರುಕಟ್ಟೆ, ಬೊಮ್ಮಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶ. ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.